ಅಮ್ಮ ಅಮ್ಮ ತಾಯಿ, ಹೊಟ್ಟೆ ತಡೆಯೋಕ್ಕಾಗ್ತಿಲ್ಲ, ಏನಾದರೂ ದಾನ ಮಾಡ್ರಯ್ಯ. ಅಮ್ಮ, ಏನಾದರೂ ದಾನ ಮಾಡಮ್ಮ.
ಏಯ್, ಎಲ್ಲವನು?
ನನ್ಗ ಇದನ್ನ ನೋಡೋದಕ್ಕಾಗ್ತಿಲ್ಲ, ಬಂದ್ ನೋಡ್ರಿ.
ಏ, ನಿನ್ ಮಾತು ಕೇಳಿ ನನ್ನ ನಿಜವಾಗ್ಲು ನಮ್ ಲೋ ಲೋ ಮನೋಜ, ಏನೋ ಇದು ಲೋ.
ಅಮ್ಮ ಅಮ್ಮ, ಒಂದು ರೂಪಾಯಿ ಹಾಕಮ್ಮ.
ಅಣ್ಣ, ಏನು ಮಾಡ್ತಾ ಇದ್ಯಾ ನೀನು? ಎದಳೋ, ಮನೆಗೆ ಹೋಗೋಣ.
ಅಮ್ಮ, ಯಾರಾದರೂ ಭಿಕ್ಷೆ ಹಾಕ್ರಮ್ಮ.
ಲೋ, ಏನೋ ಮಾಡ್ತಾ ಇದ್ಯಾ ನೀನು? ನನ್ನ ಕೈಯಲ್ಲಿ ನೋಡೋಕ್ಕಾಗ್ತಿಲ್ಲೋ, ಕಣ್ಣಲ್ಲಿ ನೀರು ಬರ್ತಾ ಇದೆ. ಲೋ, ನಡಿಯೋ ಮನೆ ಹೋಗೋಣ, ಬರೋ, ಎದಳ ಮೇಲೆ.
ಐ ಬಿಡ ಇಲ್ಲಿ. ನೋಡು, ಜನ ಬರ್ತಾ ಇದ್ದಾರೆ, ಸುಮ್ಮನೆ ಅನ್ಯಾಯವಾಗಿ ನನ್ನ ಹೊಟ್ಟೆ ಮೇಲೆ ಹೊಡಿಬೇಡ, ದಯವಿಟ್ಟು ಇಲ್ಲಿಂದ ಹೊಟ್ಟೋಗು.
ಲೈ, ಹೊಟ್ಟೆ ಪಾಡು ಯಾರಾದರೂ ಈ ಕೆಲಸ ಮಾಡ್ತಾರೇನಾ?
ಏಯ್, ಈ ಕೆಲಸ ಸಾಮಾನ್ಯದ ಕೆಲಸ ಅಲ್ಲ, ಕಷ್ಟಪಟ್ಟು ದುಡಿತಾ ಇದೀವಿ.
ಅಯ್ಯೋ ಅಣ್ಣ, ನಾನು ನಿಮ್ಮ ಪ್ರೊಫೆಷನ್ ಬಗ್ಗೆ ಮಾತಾಡ್ತಾ ಇಲ್ಲ ಅಣ್ಣ. ಆದರೆ ಇವನು ಹಿಂಗೆಲ್ಲ ಮಾಡುವಂತನು ಅಲ್ಲ ಅಣ್ಣ. ಇವನು ತುಂಬ ಓದಿದಾನೆ ಇವನು. ನಮ್ಮಮ್ಮ ಇವನನ್ನ ರಾಜ್ ಅಂತ ನೋಡ್ಕೊಂಡಿದ್ದಾರೆ. ನಮ್ಮನೇಲಿ ನಾನು, ತಮ್ಮ, ಮಿಗ್ದವ್ರೆಲ್ರೂ ಅನ್ನ ಚಿತ್ರಾನ್ನ ತಿನ್ಕೊಂಡು ಬೆಳೆದವರು. ಆದರೆ ಇವನಿಗೆ ಮಾತ್ರ ಫ್ರೂಟ್ಸು, ಡ್ರೈ ಫ್ರೂಟ್ಸು ಹಾಕಿ ಬೆಳೆಸ್ತವ್ರು.
ಸ್ವಂತ ಅಣ್ಣನ?
ಓ ಅಣ್ಣ. ಲೇ ಮನೋಜ, ಎದ್ದಳಲ್ಲ ಪ್ಲೀಸ್, ಎದ್ದಳೋ.
ಆಗಲ್ವಾ? ಇವತ್ತು ಇಲ್ಲಿ ಬಂದು ಕೂತಿರೋದಕ್ಕೆ ನೀನೇ ಕಣೋ, ನೀನೇ ಕಾರಣ. ಅಮ್ಮ, ಅಣ್ಣ,
ಲೇ ಮನೋಜ, ನೀನಿನ್ನ ಭಿಕ್ಷೆ ಬೇಡು ಅಂತ ಹೇಳಿದ್ದೀನ ನಾನು? ಆ ಏನೋ ಜವಾಬ್ದಾರಿ ಬರಲಿ, ಉದ್ಧಾರ ಆಗಲಿ ಅಂತ ಹೇಳಿರ್ತೀನಪ್ಪ. ಅಣ್ಣ ತಮ್ಮಂದಿರಾಗೆ ಅಷ್ಟು ಮಾತಾಡಂಗಿಲ್ವಣ್ಣ? ಆ ಅದಕ್ಕೆ ಹಿಂಗೆಲ್ಲ ಮಾಡ್ತಾರಾ?
ರೀ, ಒಂದ್ ವೇಳೆ ಇದನ್ನ ಅತ್ತೆ ಮಾವ ನೋಡಿದ್ರೆ ಅವ್ರ ಗತಿ ಏನ್ರಿ?
ಓ, ಯಾರಾದರೂ ನೋಡಿ ಅಪ್ಪ ಅಮ್ಮನಿಗೆ ಹೇಳಿದ್ರೆ ಕಷ್ಟ ಕಣೋ. ನಮ್ಮ ಮನೋಜ, ನಿನಗೆ ಏನು ಬೇಕೋ ಹೇಳೋ, ನಾನು ನಾನು ಕೊಡಿಸ್ತೀನ ನಿನಗೆ.
ಕೆಲಸ ಬೇಕು, ಹದಿನಾಲ್ಕು ಲಕ್ಷ ದುಡ್ಡು ಬೇಕು, ಕೊಡ್ತೀಯಾ? ನೀನ್ ಕೊಡ್ತೀಯ ಹೇಳು.
ಅಂದರೆ ನೀನು ಇಲ್ಲಿ ಕೂತಿರೋದು ಕೆನಡಾಗ ಹೋಗಕ್ಕ?
ಹೌದು ಕಣೋ, ಇಡೀ ದಿನ ಭಿಕ್ಷೆ ಬೇಡಿದ್ರೆ ಮನ್ಸಲ್ಲಿ ಅಂದ್ಕೊಂಡಿರೋದು ಆಗುತ್ತೆ ಅಂತ ಸ್ವಾಮೀಜಿ ಹೇಳಿದ್ದಾರೆ, ಅದಕ್ಕೆ ಕೂತಿದ್ದೀನಿ.
ಯಾವ ಸ್ವಾಮಿ ನಾನು? ಆ ಯಾರು ನಿನಗೆ ಇದನ್ನ ಹೇಳಿದ್ದು?
ಏ ಅದೇ ಕಣ, ನನ್ನ ನನ್ನ ಪಾರ್ಕ್ ಫ್ರೆಂಡು.
ಊರು ಉದ್ಧಾರ ಮಾಡೋರು ನಿನ್ನ ಫ್ರೆಂಡ್ ಆಗೋದ್ರೇನೋ? ಅವನು ಹೇಳ್ದ ನೀನು ಕೇಳ್ಬಿಟ್ಟೆ. ಥೂ ಲೇ, ಲೈಫಲ್ಲಿ ಯಾರ ಹತ್ರನೂ ಕೈ ಚಾಚದೆ ಬದುಕೋದು ಕಣಲೇ. ಬದುಕು ಅಂದ್ರೆ ಕೈ ಚಾಚ್ಕೊಂಡೆ ಬದುಕ್ತೀನಿ ಅಂತ ಹೇಳ್ಬಾರ್ದು.
ನೋಡು ನೋಡು, ಮತ್ತೆ ಮತ್ತೆ ನಮ್ಮ ಪ್ರೊಫೆಷನ್ ಬಗ್ಗೆ ಮಾತಾಡ್ತಾ ಇದೀಯಾ.
ಅಯ್ಯೋ ಅಣ್ಣ, ನಮ್ಮ ತಾಯಣ್ಣ ಇಲ್ಲ ಕಣ, ನಮ್ಮ ಅಣ್ಣನ ಮನೆ ಕರ್ಕೊಂಡೋಗಿ ಕೇಳ್ತಾ ಇದೀನಿ. ಲೇ ಮನುಜ, ಯಾವುದೇ ಕೆಲ್ಸಕ್ಕೆ ಹೋದ್ರು ಬೆಳಿಗ್ಗೆನೆ ಹೋಗಿ ಬೆಳಿಗ್ಗೆನೆ ವಾಪಸ್ ಮನೆ ಬಂದ್ಬಿಡ್ತಾ ಇದ್ದೆ. ಇದೊಂದೇ ಕೆಲಸ ನೋಡು, ಎಷ್ಟೊಂದು ಹಠ ಬಿದ್ದು ಮಾಡ್ತಾ ಇರೋದು ನೀನು. ಲೋ ಹೇಳಯ್ಯ ಮೇಲೆ.
ಏ, ನಾನು ಬರಲ್ಲ ಕಣ.
ಆಸೆ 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 ಆಸೆ.